ಓಕೆ ಬಿಡಮ್ಮ. ಎಲ್ಲರಿಗೂ ನಮಸ್ಕಾರ. ಇವತ್ತು ನಮ್ಮ ಮುಳಬಾಗಲ್ ತಾಲೂಕಿನಲ್ಲಿ ಪ್ರಸಿದ್ಧವಾದಂತ ತುಂಬಾ ಅದ್ದೂರಿಯಾಗಿ ನಡೆಯುವಂಥದ್ದು ಮುಳಬಾಗಲು ಕರಗ, ಮುಳಬಾಗಲು ಆಂಜನೇಯ ಸ್ವಾಮಿ ತೇರು ಎರಡು ಒಂದೇ ಟೈಮಲ್ಲಿ ಬರುತ್ತೆ. ಅಂತ ಒಂದು ಕರಗಕ್ಕೆ ಇವತ್ತು ಇಲ್ಲಿ ಆಗಮಿಸಿರ್ತಕ್ಕಂಥ ಗುರುಗಳ ಪಾದಗಳಿಗೆ ನಮಸ್ಕರಿಸ್ತಾ, ಅವರ ಒಂದು ಮಾರ್ಗದರ್ಶನದಂತೆ, ಅವರ ಒಂದು ಅನುಮತಿಯಂತೆ ನಾವೆಲ್ಲ ಇಲ್ಲಿ ಕೆಲಸ ಮಾಡ್ಬೇಕಾಗ್ತದೆ. ಅದೇ ರೀತಿ ಇವತ್ತು ಈ ಒಂದು ಕರಗ ಮಹೋತ್ಸವಕ್ಕೆ ಆಗಮಿಸಿರ್ತಕ್ಕಂಥ ನಮ್ಮ ಆತ್ಮೀಯ ಸ್ನೇಹಿತರು ಊಡಿ ವಿಜಯ್ ಕುಮಾರ್ ಅವರು ಅವರು ಬಂದಿದ್ದಾರೆ. ಅವರಿಗೆ ನಾನು ಹೃದಯಪೂರ್ವಕ ಧನ್ಯವಾದಗಳನ್ನ ತಿಳಿಸ್ತೀನಿ. ನಾವು ಹಳೆಯ ಸ್ನೇಹಿತರು, ನಾವೆಲ್ಲ ಕಷ್ಟ ಕಾಲದಲ್ಲಿ ಟೂ ವೀಲರ್ ಇದ್ದಾಗ ಜೊತೆಯಲ್ಲಿ ಇದ್ದೀವಿ, ಇವತ್ತು ಕಾರ್ಗಳಲ್ಲಿನೂ ಜೊತೆಯಲ್ಲಿದ್ದೀವಿ. ಟೂ ವೀಲರ್ ಅಲ್ಲಿ ಓಡಾಡ್ಬೇಕು ಜೊತೆಯಲ್ಲಿದ್ದೀವಿ, ಕಾರ್ಗಳಲ್ಲಿ ಓಡಾಡ್ಬೇಕು ಜೊತೆಯಲ್ಲೇ ಇದೀವಿ ನಾವೆಲ್ಲ. ಅದ್ ನಮ್ಮ ಹೂಡಿ ವಿಜಯ್ ಕುಮಾರ್ ಅವರು. ಹಾಗೆ ಗುರುಗಳು ಆಶೀರ್ವಾದವನ್ನು ಪಡೆದೆ, ಗುರುಗಳ ಆಶೀರ್ವಾದವನ್ನು ಪಡೆದೆ, ಗುರುಗಳ ಆಶೀರ್ವಾದವನ್ನು ಮಾಡಿದ್ದಾರೆ. ಇವತ್ತು ನಮ್ಮ ಉದಯಣ್ಣ ಅವರು ಬಂದಿದ್ದಾರೆ. ಹಾಗೆ ನಮ್ಮ ಸಂಸದರು ಇನ್ನ ಇದೆಯಲ್ಲ ನೆಕ್ಸ್ಟ್ ಟರ್ಮ್ ಇನ್ನ ರಿಸಲ್ಟ್ ಬರೋವರೆಗೂ ನೀವೇ ಲೆಕ್ಕ ನಮ್ಗೆ. ರಿಸಲ್ಟ್ ಬರೋವರೆಗೂ ನೀವೇ ಸಂಸದರು. ನಮ್ಮ ಸಂಸದರು ಬಂದಿದ್ದಾರೆ ಮುನ್ಸಾಮಣ್ಣ ಅವರು, ಅವ್ರಿಗೂ ನಾನು ಧನ್ಯವಾದಗಳನ್ನು ತಿಳಿಸ್ತೀನಿ. ಹಾಗೆ ನಮ್ಮ ಸೋಮಣ್ಣನವರು ಎಲ್ಲ ಆಗಮಿಸಿದ್ದಾರೆ. ಹಾಗೆ ನಮ್ಮ ಕೌನ್ಸಿಲರು ಶಂಕರಪ್ಪನವರು, ಹಾಗೆ ನಮ್ಮ ವೆಂಕಟೇಶನ್ ಅವರಿದ್ದಾರೆ. ಎಲ್ಲರೂ ನಮ್ಗೆಲ್ಲ ಗೊತ್ತಿರೋರೆ. ಮುಖ್ಯವಾಗಿ ಜನಾಂಗದಕ್ಕೋಸ್ಕರ, ಸಮುದಾಯದ ಭವನಕ್ಕೋಸ್ಕರ, ದೇವಸ್ಥಾನಕ್ಕೋಸ್ಕರ ಏನಾದ್ರೂ ಒಬ್ಬರು ಜೋರಾಗಿ ತಟ್ಟಿ ಮಾತಾಡ್ತಾರೆ ಅಂದ್ರೆ ನಮ್ಮ ಸೀನಣ್ಣವರು. ಸೀನಣ್ಣವರು ಯಾವತ್ತೂ ಮೊದಲು ನಾವಿದ್ದಾಗ ನಾವು ತುಂಬಾ ಯೋಚನೆ ಮಾಡಿ ನಾವು ವಿಠ್ಠಲ ಸ್ವಾಮಿ ದೇವಸ್ಥಾನ ತೇರ್ ಮಾಡಿಸ್ತೀವಿ, ನಾವೆಲ್ಲ ಕುತ್ಕೊಂಡು ತೇರ್ ಮಾಡಿಸ್ತಿದ್ವಿ, ನಾವೆಲ್ಲ ಎಲ್ಲರೂ ಶೇರ್ ಮಾಡ್ಕೊಂಡು ಎಲ್ಲ ತೇರೆಲ್ಲ ಮಾಡಿಸಿದ್ವಿ ನಾವು. ಆ ರೀತಿಯಲ್ಲಿ ಒಂದು ಜನಾಂಗಕ್ಕೆ ಏನಾದ್ರು ಒಳ್ಳೇದ್ ಮಾಡ್ಬೇಕಂದ್ರೆ ನಮ್ಮ ಸೀನಣ್ಣವರು ತುಂಬಾ ಮೂಲ ಕರ್ತರಾಗ್ತಾರೆ. ಅದರಿಂದ ಇವತ್ತು ನಮ್ಮ ದ್ರೌಪದಿ ಅಮ್ಮ ದೇವರಲ್ಲಿ ನಾನು ಪ್ರಾರ್ಥನೆ ಮಾಡ್ತೇನೆ, ಎಲ್ಲರಿಗೂ ಒಳ್ಳೆ ಆರೋಗ್ಯ ಕೊಳ್ಳಿ, ಆಯುಸ್ ಕೊಳ್ಳಿ, ಒಳ್ಳೆ ಮಳೆ ಆಗ್ಲಿ, ಒಳ್ಳೆ ಬೆಳೆ ಆಗ್ಲಿ, ಎಲ್ಲ ಉದ್ಯಮಗಳಿಗೆ ಕೆಲಸ ಕಾರ್ಯ ಮಾಡೋರಿಗೆ ಎಲ್ಲರಿಗೂ ಆ ದೇವರು ಒಳ್ಳೇದ್ ಮಾಡ್ತಾರೆ. ಯಾವತ್ತು ನಮ್ಮ ಮುಳಬಾಗ್ಲಲ್ಲಿರ್ತಕ್ಕಂಥ ನಮ್ಮ ದ್ರೌಪದಮ್ಮ ಆಗ್ಬೋದು, ಆಂಜನೇಯ ಆಗ್ಬೋದು, ನಮ್ಮ ಸೋಮೇಶ್ವರ, ವಿರೂಪಾಕ್ಷಿ, ಕುಡುಮಲೆ ಎಲ್ಲರೂ ನಮ್ಮ ಮುಳಬಾಗಿಲು ಜನ ಕಾಪಾಡ್ತಾರೆ. ಆದ್ರೆ ಸ್ವಲ್ಪ ಲೇಟ್ ಆಗುತ್ತೆ, ನಿಧಾನ ನಿಧಾನ ಆದ್ರೂ ಒಳ್ಳೇದಾಗುತ್ತೆ. ಕೈ ಅಂತೂ ಬಿಡಲ್ಲ ನಮ್ಮ ಮುಳಬಾಗಿಲು ತಾಲೂಕಲ್ಲಿ. ಆ ದೇವ್ರು ಹೆಂಗ್ ಬಿಡಲ್ವೋ ನಮ್ಮ ಜನನೂ ಅದೇ ತರ ಬಿಡೋದಿಲ್ಲ ಇಲ್ಲಿ. ನಾನು ಎರಡ್ ಸಾವಿರದ ಹದಿಮೂರು ಚುನಾವಣೆಯಲ್ಲಿ ನಾನು ನಿಂತಾಗ ನನಗೆ ಹೈಯೆಸ್ಟ್ ಓಟ್ ಲೀಡ್ ಬಂದಿದ್ದು, ಹೈಯೆಸ್ಟ್ ಓಟ್ ಬಂದಿದ್ದು ಬೂತು ಇದೆ, ಇದೇ ಬೂತ್ ಹೈಯೆಸ್ಟ್ ಓಟು ಇದೆ, ಹೈಯೆಸ್ಟ್ ಲೀಡು ಇದೆ ಬಂದಿದ್ದು. ಸಾವಿರದ ನೂರ ಎಂಬತ್ತೆಂಟಿಗೆ ಸಾವಿರದ ಐವತ್ತು ಸಾವಿರದ ನೂರ ಐವತ್ತು ಓಟ್ ನನಗೆ ಬಂದ್ಬಿಟ್ಟಿತ್ತು ಆವಾಗ. ಒನ್ ಸೈಡ್ ಆಗಿ ಎಲೆಕ್ಷನ್ ಆಗಿದೆ. ಆ ತರ ಒಂದು ನಂಬಿಕೆಗೆಲ್ಲಾದ್ರೂ ಒಂದು ಜಾಗ, ವಿಶ್ವಾಸಕ್ಕೆ ಒಂದು ಜಾಗ, ಪ್ರೀತಿಗೆ ಒಂದು ಜಾಗ, ಆ ಊಟಕ್ಕೆ ಒಂದು ಜಾಗ ಇದೆ ಅಂತ ಹೇಳಿದ್ರೆ ಅದು ಕೊಲ್ಲಿಗಿರಪಾಲದಲ್ಲಿ ಇಲ್ಲಿ ಸಿಗುತ್ತೆ ಅಂತ ನನಗೆ ನಂಬಿಕೆ ಮೊದಲಿಂದಾನು ನನಗೆ ಸಿಕ್ಕಿದೆ. ನಾನೇ ಒಂದು ಉದಾಹರಣೆ ಅದಕ್ಕೆ, ನನಗೆ ಆ ಸ್ಥಾನ ಇಲ್ಲಿ ಸಿಕ್ಕಿದೆ. ತುಂಬಾ ಕೆಲಸಗಳನ್ನ ಮಾಡಿದೀವಿ, ಎಲ್ಲರೂ ನಮ್ಮ ಜೊತೆಯಲ್ಲಿದ್ದವರು, ನಾವೆಲ್ಲರೂ ಆತ್ಮೀಯರು. ಇವತ್ತು ಅಷ್ಟೇ ಹೇಳ್ತೇವೆ, ನಾವು ಯಾವುದೇ ವಿಚಾರದಲ್ಲಿ ನಮ್ಮ ಸಂಸ್ಕೃತಿ, ನಮ್ಮ ಸಂಪ್ರದಾಯಗಳನ್ನ ನಾವ್ ಯಾವತ್ತೂ ಬಿಟ್ಕೊಡೋದಿಲ್ಲ.
ಆ ಬಿಟ್ಕೊಡೋದಿಲ್ಲ ಅಂದ್ರೆ ಅದಕ್ಕೆ ಕಾರಣಕರ್ತರು ನಮ್ಮ ಸುಹಾಸ್ ಶೆಟ್ಟಿ. ಸುಹಾಸ್ ಶೆಟ್ಟಿ ಹೆಂಗೆ ಅಂದ್ರೆ ಇಂಥದ್ದೇನಾದ್ರೂ ದೇವಸ್ಥಾನ ಕಾರ್ಯಕ್ರಮಗಳಂದ್ರೆ ಮುಂದೆ ಇರ್ತಾರೆ ಅವರು, ಮುಂದೆ ಇದ್ದು ನಮಗೆ ಮಾರ್ಗದರ್ಶನವನ್ನು ಕೊಡ್ತಾರೆ. ಆ ರೀತಿಯಲ್ಲಿ ಇವತ್ತು ಏನು ಜನಾಂಗದ ಸಮುದಾಯ ಭವನ ನಿಂತಿದೆಯೋ ಖಂಡಿತವಾಗ್ಲೂ ನಾವೆಲ್ಲ ನಿಮ್ ಜೊತೆಗಿದ್ದು ಬರುವಾಗೂ ನಾನು ಅದೇ ಮಾತಾಡಿದೆ. ಶಂಕರಣ್ಣಗೆ ಆಲ್ರೆಡಿ ಎರಡು ಮೂರು ಸಲ ಹೇಳ್ದೆ ನಾನು, ಶಂಕರಣ್ಣಗೂ ನಮ್ಮ ಕೌನ್ಸಿಲರ್ ಶಂಕರಣ್ಣಗೆ ಹೇಳ್ದೆ ಮಾಡ್ಬೇಕಣ್ಣ ಮಾಡೋಣ ಅಂತ. ಖಂಡಿತವಾಗ್ಲೂ ಅದನ್ನ ಇವತ್ತಿಂದಾನೇ ನಾವು ಅದ್ರ ಮೇಲೆ ಒಂದು ಇಂಟ್ರೆಸ್ಟ್ ತಗೊಂಡು ಖಂಡಿತವಾಗ್ಲೂ ಸಮುದಾಯ ಭವನವನ್ನ ಎಲ್ಲರ ಸಹಕಾರದಿಂದ ಎಲ್ಲರ ಬೆಂಬಲದೊಂದಿಗೆ ನಾವೆಲ್ಲರೂ ಖಂಡಿತವಾಗ್ಲೂ ಮಾಡೋಣ. ನಿಮ್ ಜೊತೆಗಿದ್ದು ಯಾವತ್ತೇ ಆಗ್ಲಿ ನಮಗೆ ಹೆಂಗಂದ್ರೆ ಮೊದಲು ಬಂದ್ಬಿಟ್ಟು ಎರಡು ಕಣ್ಣು ನನ್ ಮುಳ್ಬಾಗ್ಲಾಗ್ಬಿಟ್ಟಿತ್ತು. ಇವಾಗ ಎರಡು ಕಣ್ಣು ಅಂದ್ರೆ ಒಂದು ಕಣ್ಣು ಮುಳ್ಬಾಗ್ಲು, ಒಂದು ಕಣ್ಣು ಕೋಲಾರ. ಇವಾಗ ಅಲ್ಲಿಯವರು ನೋಡ್ಬೇಕು, ಇಲ್ಲಿಯವ್ರು ನೋಡ್ಬೇಕು. ನಾನು ಕೋಲಾರಲ್ಲಿ ಚುನಾವಣೆಯಲ್ಲಿ ಗೆಲ್ಬೇಕಂದ್ರೆ ಕಾರಣನೇ ಮುಳ್ಬಾಗಿಲಿನ ಜನ, ಮುಳ್ಬಾಗಿಲಿನ ಜನ ಪ್ರೀತಿನೇ ಅಲ್ಲಿ ನನ್ಗೆ ಇಂಪ್ಲಿಮೆಂಟ್ ಆಗಿತ್ತು. ನಂದೇನು ದುಡ್ಡಲ್ಲ, ಕಾಸಲ್ಲ, ಏನು ಇಲ್ಲ, ಯಾವ್ದು ನಡೆದಿಲ್ಲ. ಅಲ್ಲಿ ನಡೆದಿರೋದು ಒಂದೇ ಒಂದೇ ಮುಳ್ಬಾಗ್ಲಲ್ಲಿ ಏನೋ ಕೆಲಸ ಮಾಡಿದೆ ಅಂತ ಒಳ್ಳೆಯವನು, ಆತನ್ಗೆ ಏನಾದ್ರು ಇಲ್ಲಿ ಓಟ್ ಹಾಕಿದ್ರೆ ನಮ್ಗೆ ಒಳ್ಳೇದಾಗುತ್ತೆ, ಜನ ಓಟ್ ಹಾಕಿ ಗೆಲ್ಸಿದ್ದಾರೆ. ಆದ್ರೆ ಆ ನಂಬಿಕೆಗೆ ಖಂಡಿತವಾಗ್ಲೂ ನ್ಯಾಯ ಮಾಡೇ ಮಾಡ್ತೀನಿ ಅಂತ ನಾನು ಹೇಳ್ತಾ ಇವತ್ತು ನನ್ನನ್ನು ಕರೆದು ಎಲ್ಲರೂ ಮಾತಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದೀರಾ. ಇನ್ನ ನಾವಿರ್ತಕ್ಕಂಥ ದೇವಸ್ಥಾನಗಳು ಇದ್ದದನ್ನ ಅಭಿವೃದ್ಧಿ ಮಾಡೋ ವಿಚಾರದಲ್ಲಿ ನಾವು ಹಿಂದೆ ಹೋಗೋದಿಲ್ಲ. ಆಮೇಲೆ ನಮ್ ಗರಡಿ ಮನೆ ಆಗ್ಬೋದು, ಗರಡಿ ಮನೆಯನ್ನು ಅಭಿವೃದ್ಧಿ ಮಾಡಬೇಕು, ಸಂಘದ ಜನಾಂಗದ ಒಂದು ಸಮುದಾಯ ಭವನವನ್ನು ರೆಡಿ ಮಾಡಬೇಕು. ಇದನ್ನೆಲ್ಲ ಖಂಡಿತವಾಗ್ಲೂ ನಾವೆಲ್ಲರೂ ಜೊತೆಯಲ್ಲಿದ್ದು ಎಲ್ಲರ ಸಹಕಾರದೊಂದಿಗೆ ನಾವೆಲ್ಲ ಮುಂದೆ ಹೋಗಿ ಮಾಡೋಣ ಅಂತ ಹೇಳ್ತಾ ನನ್ನ ಮಾತನ್ನ ಮುಗಿಸ್ತೀನಿ. ದ್ರೌಪದಮ್ಮ ತಾಯಿ ಎಲ್ಲರಿಗೂ ಒಳ್ಳೇದು ಮಾಡಿ, ಆಯುಷ್ ಆರೋಗ್ಯ ಐಶ್ವರ್ಯ ಎಲ್ಲವನ್ನು ಕಾಪಾಡಲಿ ಅಂತ ದೇವರಲ್ಲಿ ಪ್ರಾರ್ಥನೆ ಮಾಡಿ ನನ್ನ ಮಾತನ್ನ ಮುಗಿಸ್ತೇನೆ.